ಸೀಬೆಹಣ್ಣಿಲ್ಲ.
ಸೀಬೆಹಣ್ಣು ಮರದಲ್ಲಿ.
ಸೊ ಹಾಯ್ ಹಲೋ ನಮಸ್ಕಾರ, welcome back our YouTube channel. ಹಾಗೆ ಕರ್ನಾಟಕದ ಎಲ್ಲ ನನ್ನ ಪ್ರೀತಿಯ ಜನತೆಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ತಿಳಿಸ್ತಾ ಇವತ್ತಿನ ವ್ಲಾಗ್ ತುಂಬಾ ಸ್ಪೆಷಲ್ ಆಗಿರುತ್ತೆ, ಹಾಗೆ ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ. ಸೊ ಮಿಸ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ ಅಂತ ಹೇಳ್ತಾ, ಗೈಸ್, ಈ ಗೌರಿ ಗಣೇಶ ಹಬ್ಬ ಬಂತು ಅಂದರೆ ನಮ್ಮಂಥ ಬಾಯ್ಸ್ಗೆ ಅದನ್ನು ಸೆಲೆಬ್ರೇಟ್ ಮಾಡೋ ಖುಷಿಲಿದ್ರೆ, ಮದುವೆ ಆಗಿರೋ ಹೆಣ್ಮಕ್ಳಿಗೆ ತಮ್ಮ ತಮ್ಮ ತವ್ರ ಮನೆಯಿಂದ ಬಾಗಿನ ಬರುತ್ತೆ ಅನ್ನೋ ಸಂತೋಷದಲ್ಲಿರ್ತಾರೆ. ಸೊ ನಾನು ಈ ವಿಡಿಯೋದಲ್ಲಿ ಈ ಬಾಗಿನ ಕೊಡೋದ್ರ ಬಗ್ಗೆ ಒಂದು ಸಣ್ಣ ಮಾಹಿತಿನ ಕೊಡ್ತೀನಿ ಬನ್ನಿ. ಗೈಸ್, ನಮ್ಮ ಹಳ್ಳಿ ಕಡೆ ಇವನ್ ಸಿಟಿನೂ ಸೇರಿಸಿ ಬಾಗಿನ ಬ್ಯಾಗ್ನೆಲ್ಲ ಕೊಡ್ತಾರೆ. ಅಂದರೆ ಬ್ಯಾಗಿಗೆ ಕಾಯಿ ಮತ್ತು ಒಂದಿಷ್ಟು ಹಣ್ಣುಗಳನ್ನ ಹಾಕಿ, ಹಾಗೆ ಅದ್ರ ಜೊತೆಗೆ ಈ ರೀತಿ ಒಂದು ಪ್ಯಾಕ್ ಬರುತ್ತೆ, ಇದನ್ನು ಬಿಚ್ಚಲೆ ಅಂತಾರೆ. ಅದನ್ನು ಹಾಕಿ ಅದ್ರ ಜೊತೆಗೆ ಸ್ಯಾರಿ ಆಗಿರ್ಬೋದು, ಡ್ರೆಸ್ ಆಗಿರ್ಬೋದು, ಇವನ್ ಬ್ಲೌಸ್ ಪೀಸ್ ಆಗಿರ್ಬೋದು, ಅದನ್ನು ಇಟ್ಬಿಟ್ಟು ಬರ್ತಾರೆ, ಇಲ್ಲ ಕೊಟ್ಬಿಟ್ಟು ಬರ್ತಾರೆ. ಬಟ್ ಈ ರೀತಿ ಮಾಡೋದು ತುಂಬ ತುಂಬ ದೊಡ್ಡ ತಪ್ಪಂತೆ. ನಾನು ಒಬ್ಬರು ಗುರುಗಳನ್ನ ಇದ್ರ ಬಗ್ಗೆ ಮಾತಾಡಿಸಿದಾಗ ಅವರು ಹೇಳಿದ ಮಾತಿದು. ಹಾಗೆ ಯಾವ ರೀತಿ ಕೊಡಬೇಕು ಅನ್ನೋ ವಿಚಾರನೂ ಮಾತಾಡಿಸ್ದೆ. ಅವರು ಒಂದಿಷ್ಟು ಮಾಹಿತಿನ ಕೊಟ್ಟರು. ಆ ಮಾಹಿತಿನ ನಾನು ಇಲ್ಲಿ ಈ ವಿಡಿಯೋದಲ್ಲಿ ಕೊಡ್ತೀನಿ. ಸೊ ಹಾಗಿದ್ರೆ ಹೇಗೆ ಕೊಡಬೇಕು ಮತ್ತು ಏನನ್ನು ಕೊಡಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಬನ್ನಿ. ಗೈಸ್, ಬಾಗಿನ ಕೊಡೋಕ್ಕೂ ಮುಂಚೆ ಅದನ್ನು ಜೋಡ್ಸೋಕ್ಕೂ ಒಂದು ಪದ್ಧತಿ ಇದೆಯಂತೆ. ಹಾಗಿದ್ರೆ ಅದನ್ನು ಯಾವ ರೀತಿ ಜೋಡಿಸ್ಬೇಕು ಅನ್ನೋದನ್ನ ಮೊದಲು ತಿಳಿಸ್ಕೊಡ್ತೀನಿ. ಗೈಸ್, ಮೊದಲಿಗೆ ಎರಡು ಮರಗಳನ್ನ ತಗೊಂಡು ಅದನ್ನು ನೀರಿನಲ್ಲಿ ತೊಳೆದು ಅಥವಾ ಬಟ್ಟೆನಲ್ಲಿ ಒರೆಸ್ಕೊಂಡು ಕ್ಲೀನ್ ಮಾಡ್ಕೋಬೇಕು. ಅದಾದಮೇಲೆ ಒಂದು ಬೌಲ್ಗೆ ಒಂದಿಷ್ಟು ಅರಿಶಿನ ಹಾಕ್ಕೊಂಡು ನೀರನ್ನ ಹಾಕಿ ಮಿಕ್ಸ್ ಮಾಡಿಕೊಂಡು ತಗೊಂಡಿರೋ ಹೊಸ ಮರಕ್ಕೆ ಇಂಟು ಮಾರ್ಕ್ ಹಾಕೋಬೇಕು. ನೋಡಿ, ಈ ರೀತಿ ಹಾಕೋಬೇಕು. ತಗೊಂಡಿರೋ ಎರಡು ಮರಕ್ಕೂ ಕೂಡ ಸೇಮ್ ಇವರು ಹಾಕ್ತಿರೋ ರೀತಿನೇ ಹಾಕೋಬೇಕು. ನಂತರ ಕುಂಕುಮನ ಮರದ ಮಧ್ಯಕ್ಕೂ ಹಾಗೆ ಇಂಟು ಶೇಪ್ ಇರುವಂತಹ ಎಡ್ಜ್ಗೂ ಹಾಕೋಬೇಕಂತೆ. ಹಾಗೆ ಈ ರೀತಿ ಹಚ್ಕೊಂಡು ಆದಮೇಲೆ ಬಾಳೆ ಎಲೆ, ಅಂದರೆ ಬಾಳೆ ಎಲೆ ಆಗಿರ್ಬೋದು ಅಥವಾ ಅದು ಸಿಗಲಿಲ್ಲ ಅಂತಂದರೆ ಊಟದೆಲೆನೂ ಕೂಡ ಬಳಸ್ಬೋದು. ಸೊ ನಾವು ಕೂಡ ಊಟದೆಲೆನೇ ಬಳಸ್ತಾ ಇದ್ದೀವಿ. ಇವಾಗ ಬಾಗಿನದ ಐಟಮ್ಗಳನ್ನ ಇಡೋ ಸಮಯ. ಫಸ್ಟಿಗೆ ವೀಳ್ಯದೆಲೆ ಮತ್ತು ಅಡಿಕೆನ ಇಟ್ಕೋಬೇಕಂತೆ. ನೆಕ್ಸ್ಟು ವೀಳ್ಯದೆಲೆ ಮತ್ತು ಅಡಿಕೆನ ಎಷ್ಟು ಬೇಕಾದರೂ ಇಟ್ಕೋಬೋದು, ಬಟ್ ಲೆಕ್ಕ ಹಾಕ್ಬಿಟ್ಟು ತಗೊಂಡು ಇಡಬಾರ್ದಂತೆ. ನೆಕ್ಸ್ಟು ಬಾಳೆಹಣ್ಣನ್ನು ಇಡಬೇಕು. ಗೈಸ್, ಬಾಳೆಹಣ್ಣನ್ನು 3 ಅಥವಾ 5 ಹಣ್ಣನ್ನು ಇಡಿ. ನೆಕ್ಸ್ಟು ಈ ರೀತಿ ಪ್ಯಾಕ್ ಬರುತ್ತೆ, ಅದನ್ನು ಬಿಚ್ಚಲ ಅಂತ ಕರೀತಾರೆ, ಅದನ್ನು ಇಡಿ. ಈ ಪ್ಯಾಕಲ್ಲೇ ಆಲ್ಮೋಸ್ಟು ಬಾಗಿನದ ಅರ್ಧ ಐಟಮ್ಸು ಇರುತ್ತಂತೆ. ಇದನ್ನು ಕಂಪಲ್ಸರಿ ಬಳಸಲೇಬೇಕು. ನೆಕ್ಸ್ಟು ಬಳೆನ ಇಟ್ಕೋಬೇಕು. ಬಳೆನ ಇಟ್ಟಾದಮೇಲೆ ನೀವು ಬೇಕಾದರೆ ಕಾಯಿನ ಇಟ್ಕೊಳ್ಳಿ, ಬಟ್ ಇಲ್ಲಿ ನಾವು ಕಾಯಿನ ಇಡ್ತಾಯಿಲ್ಲ, because ನಮ್ಮ ಸಿಸ್ಟರ್ಗೆ ಕಾಯಿನ ಇಡೋಂಗಿಲ್ವಂತೆ.
ಸೊ ಹಾಗಾಗಿ ಹಣ್ಣುಗಳನ್ನ ಇಡ್ತಾಯಿದ್ದೀವಿ. ಹಣ್ಣುಗಳ್ನು ಅಷ್ಟೇ 5 ರೀತಿ ಆದಂಥ ಹಣ್ಣುಗಳನ್ನ ಅಥವಾ 3 ರೀತಿಯಾದಂಥ ಹಣ್ಣುಗಳನ್ನ ಇಟ್ಕೋಬೇಕಂತೆ. ಸೊ ನಾವು ಹಣ್ಣುಗಳನ್ನ ಇಡ್ತಿದ್ದೀವಿ. ನೆಕ್ಸ್ಟಿಗೆ ಜೋಳನ ಇಡ್ತಿದ್ದೀವಿ. ಜೋಳನಾದರೂ ಅಷ್ಟೇ ನಿಮಗೆ ಸಿಕ್ಕಿದರೆ ಇಡಿ, ಇಲ್ಲಾಂದರೆ ಪರವಾಗಿಲ್ಲ. ನೆಕ್ಸ್ಟಿಗೆ ಒಂದು ಸೌತೆಕಾಯಿ. ಗೈಸ್, ನೆಕ್ಸ್ಟಿಗೆ ಸ್ವಲ್ಪ ಹೂವನ್ನ ಇಟ್ಕೊಳ್ಳಿ. ಹೂವನ್ನ ಇಟ್ಕೊಂಡಾದ್ಮೇಲೆ ಸ್ವಲ್ಪ ಕಾಳುಗಳನ್ನ ಇಡಬೇಕಾಗುತ್ತೆ. ಆ ಕಾಳುಗಳ ಹೆಸರು ಗೊತ್ತಿಲ್ಲ, ಸೊ ನಮ್ಮ ಅಕ್ಕ ಹೇಳ್ತಾರೆ.
ಇವಾಗ ಧಾನ್ಯಗಳನ್ನ ಜೋಡಿಸ್ಕೊಳ್ಳೋಣ. ಹಾಗೆ ತೊಗರಿಬೇಳೆ, ಅಕ್ಕಿ, ರವೆ. ರವೆ ಬದಲು ನೀವು ಗೋಧಿನ ಕೂಡ ಇಟ್ಕೊಳ್ಬೋದು. ಹಾಗೆ ಕಡಲೆಬೇಳೆ, ಹೆಸರು ಬೇಳೆನ ಇಟ್ಕೊಳ್ತಿದ್ದೀನಿ. ಮೊದಲು ಅಚ್ಚಿನ ಬೆಲ್ಲ ಇಟ್ಕೊಳ್ತಿದ್ದೀನಿ.
ಗೈಸ್, ಧಾನ್ಯಗಳನ್ನ ಇಟ್ಟಾದಮೇಲೆ ನೀವು ತಂದಿರುವಂಥ ಸ್ಯಾರಿ ಅಥವಾ ಡ್ರೆಸ್ ಆಗಿರ್ಬೋದು ಅಥವಾ ಬ್ಲೌಸ್ ಪೀಸ್ ಆಗಿರ್ಬೋದು, ಏನೇ ಆಗಿರ್ಬೋದು, ಅದನ್ನು ಮೇಲೆ ಇಡಬೇಕಂತೆ. ಬಟ್ಟೆನ ಇಟ್ಟಾದಮೇಲೆ ಇನ್ನೊಂದು ಮರ ಇರುತ್ತಲ್ಲ, ಅದನ್ನು ಈ ರೀತಿ ಮುಚ್ಚಬೇಕಂತೆ. ಈ ರೀತಿ ಮುಚ್ಚಾದ್ಮೇಲೆ ಮುಂದೆ ಏನು ಮಾಡಬೇಕು ಅನ್ನೋದನ್ನ ನಮ್ಮ ಸಿಸ್ಟರ್ ಹೇಳ್ತಾರೆ.
ಇದ್ರ ಮೇಲೆ ವೀಳ್ಯದೆಲೆ ಹಾಗೆ ಅಡಿಕೆ, ಬಾಳೆಹಣ್ಣು, ಹೂವನ್ನು ಇಟ್ಟು ನೋಡಿ ಹೀಗೆ ಹಸಿ ನೂಲನ್ನು ಕಟ್ಟಬೇಕಾಗತ್ತೆ. ಈ ರೀತಿ ಮುಚ್ಚಿದ ನಂತರ ಇದಕ್ಕೆ ಹಸಿ ನೂಲನ್ನು ಕಟ್ಟಿ ಇದ್ರ ಮೇಲೆ ವೀಳ್ಯದೆಲೆ ಹಾಗೆ ಅಡಿಕೆ, ಬಾಳೆಹಣ್ಣು, ಹೂವನ್ನು ಇಟ್ಟು ಪೂಜೆ ಮಾಡಿ ನೀವು ಬಾಗ್ಲನ್ನ ಕೊಡಬೇಕಾಗತ್ತೆ. ಕಂಪಲ್ಸರಿಯಾಗಿ ನಾವು ಇಷ್ಟು ಸಾಮಾನುಗಳನ್ನು ತಪ್ಪದೆ ಮರದಲ್ಲಿ ಜೋಡಿಸಿ ಕೊಡಬೇಕಾಗತ್ತೆ.
ಗೈಸ್, ಕೇಳಿದ್ರಲ್ವಾ ಬಾಗ್ನ ಕೊಡೋದು ಹೇಗೆ ಮತ್ತು ಏನೇನು ಕೊಡಬೇಕು ಅಂತ. I hope ಈ ವಿಡಿಯೋದಲ್ಲಿರುವ ಇನ್ಫಾರ್ಮೇಷನ್ ನಿಮ್ಗೆ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Signing off Darsh, take care, bye.
ತವರಿನ ಬಾಗಿನ ನವಕೋಟಿಗೆ ಸರಿ, ತವರಿನ ಹಂಬಲ ಉಸಿರಾಟಕ್ಕೆ ಸರಿ, ತವರಿನ ಬಾಗಿನ ನವಕೋಟಿಗೆ ಸರಿ, ತವರಿನ ಹಂಬಲ ಉಸಿರಾಟಕ್ಕೆ ಸರಿ.